ಹಲೋ.
ಮಚ್ಚ, ಕಾಲ್ ಪಿಕ್ ಮಾಡು, ಬೆಳಗ್ಗಿಂತ್ರ ಮಾಡ್ತಾ ಇದ್ದೀನಿ.
ಇಲ್ಲ ಮಚ್ಚ, ಫೋನ್ ಸೈಲೆಂಟ್ ಇತ್ತು.
ಇನ್ನು ಏನ್ ಮಾಡ್ತಾ ಇದೀಯ ಅಲ್ಲಿ?
ಸ್ನಾನ ಮಾಡ್ತಿದ್ದೆ ಮಚ್ಚ.
ಏ, ಸುಳ್ಳು ಗುರು, ಸುಳ್ಳು ಸುಳ್ಳು ಹೇಳ್ಬೇಡ ನೀನು.
ನಿಜ ಮಚ್ಚ, ಸ್ನಾನ ಮಾಡ್ತಿದ್ದೆ.
ಹೌದಾ? ಎಲ್ಲಿ ಒಂದ್ ಚೊಂಬು ನೀರ್ ಹಾಕು ಕೆಳಗೆ ನೋಡೋಣ.
ಜುಳು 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 ಜುಳು
ಲೇ, ಎದ್ದೇಳು ಲೇ, ಇನ್ನು ಮಲಗಿದೀಯಾ? ನಿನ್ನೆ ಪ್ರೊಡ್ಯೂಸರ್ನ ಮೀಟ್ ಮಾಡಕಂತ ಹೇಳಿದ್ದೆ. ಟೈಮ್ ನೋಡು, ಟೈಮ್ ನೋಡ ಲೇ ಲೇ.
ನಿನ್ನೆ ರಾತ್ರಿ ಫೋನ್ ಮಾಡಿದ್ದೆ ಅವ್ರಿಗೆ.
ಯಾರಿಗ್ ಮಚ್ಚ?
ಪ್ರೊಡ್ಯೂಸರ್ಗೆ ಫೋನ್ ಮಾಡಿದ್ದೆ. ಫುಲ್ ಮೈಂಡ್ ವಾಶ್ ಮಾಡಿಬಿಟ್ಟಿದ್ದೀನಿ. ಈಗೇನಾದ್ರೂ ನಾವು ಮುಂದೆ ಹೋಗಿ ನಿಂತ್ಕೊಂಡ್ವಿ ಅನ್ಕೋ. ಊಟ ಆಯ್ತಾ ಮಚ್ಚ?
ಇನ್ನೂ ಇಲ್ಲ ಮಚ್ಚ.
ನಂದು ಆಗಿಲ್ಲ. ಈಗ ನಾವು ಹೋಗಿ ಅವ್ರ ಮುಂದೆ ನಿಂತ್ಕೊಂಡ್ವಿ ಅನ್ಕೋ, ಊಟ ಅವರ ಕೊಡಿಸ್ತಾರೆ, ಎಣ್ಣೆ ಅವರೇ ಕೊಡಿಸ್ತಾರೆ. ಸ್ಟೋರಿ ಏನಾದರೂ ಇಷ್ಟ ಆಯ್ತು ಅನ್ಕೋ, ದಿನ ಪಾರ್ಟಿ ಮಾಡಿದ್ದೇ ಮಾಡಿದ್ದು, ಎಂಜಾಯ್ ಮಾಡಿದ್ದೇ ಮಾಡಿದ್ದು. ಅಲ್ಲಿದ್ದಾರೆ ನೋಡು, ಅವರೇ ಪ್ರೊಡ್ಯೂಸರು. ಈಗ ನಾನು ಅವ್ರ ಮುಂದೆ ಹೋಗಿ ನಿಂತ್ಕೊಳ್ತೀನಿ, ಅವ್ರು ಎಷ್ಟು ಖುಷಿ ಪಡ್ತಾರೆ ನೋಡುವಂತೆ ಬಾ. ಸರ್ ನಮಸ್ಕಾರ ಸರ್.
ನಮಸ್ಕಾರ, ಯಾರಪ್ಪ ನೀವು?
ಅದೇ sir, Keerthi short film story.
ಓ, ನೀವೇನಾ ಕಾಲ್ ಮಾಡಿದ್ದು? ಸಾರಿ, ನೆನಪಿರ್ಲಿಲ್ಲ. ಈಗ ನಿನ್ನ ಶಾರ್ಟ್ ಮೂವಿಗೆ ನಾನು ದುಡ್ಡು ಹಾಕಲ್ಲ.
ಸರ್, ಹಗಲು ರಾತ್ರಿ ಕಷ್ಟಪಟ್ಟು ಪ್ರಾಜೆಕ್ಟ್ನ ರೆಡಿ ಮಾಡಿದ್ದೀನಿ ಸರ್.
ನೋಡಪ್ಪ, ನಿನ್ನ ಕಷ್ಟ ನನಗೆ ಗೊತ್ತು. ಒಂದು ಕೆಲಸ ಮಾಡು, ನನಗೆ ಗೊತ್ತಿರೋರು ಒಬ್ರು ಪ್ರೊಡ್ಯೂಸರ್ ಇದ್ದಾರೆ, ಅವ್ರಿಗೆ ನಾನು ಕಾಲ್ ಮಾಡಿ ಹೇಳ್ತೀನಿ. ನೀನು ಹೋಗು, ಸ್ಟೋರಿ ಹೇಳು, ಇಷ್ಟ ಆದ್ರೆ ಅಮೌಂಟ್ ಹಾಕಿದ್ರೆ ಹಾಕ್ಬೋದು.
Okay okay sir, thank you sir.
Number ಏನು ಬೇಡ, ನಾನು ಲೊಕೇಶನ್ ಹಾಕ್ತೀನಿ, ಅವ್ರಿಗೆ ನಾನು ಫೋನ್ ಮಾಡಿ ಹೇಳ್ತೀನಿ, ನೀನು ಹೋಗು ಸಾಕು.
ಓಕೆ ಸರ್, ಬರ್ತೀನಿ ಸರ್.
ಓಕೆ.
ಮಾತಾಡಪ್ಪ.
ಹಲೋ.
ಹಲೋ ಸರ್, ನಾನು ಸರ್ ಸುದೀಪ್ ಮಾತಾಡೋದು.
ಹೇಳು ಗುರು.
ಏನಿಲ್ಲ ಸರ್, ನಮಗೆ ಗೊತ್ತಿರೋರು ಇಬ್ರು ಹುಡ್ರು ಇದ್ರು, ಶಾರ್ಟ್ ಮೂವಿ ಮಾಡ್ತಾರಂತೆ. ಸ್ವಲ್ಪ ನೀವು ಸ್ಟೋರಿ ಕೇಳಿ ಇಷ್ಟ ಆದ್ರೆ ಪ್ರೊಡ್ಯೂಸರ್ ಮಾಡ್ತೀರಾ?
ಏ ಇಲ್ಲಯ್ಯ, ಆಲ್ರೆಡಿ ಎರಡು ಸಿನಿಮಾ ಮಾಡಿ ಲಾಸ್ ಆಗಿದ್ದೀನಿ, ಕಾಸೆಲ್ಲಿಂದ ಬರುತ್ತೆ?
ನೋಡಿ ಸರ್, ಅವ್ರನ್ನ ನಿಮ್ಮ ಹತ್ರ ಕಳಿಸ್ತೀನಿ. ನಿಮಗೆ ಸ್ಟೋರಿ ಇಷ್ಟ ಆದ್ರೆ ಪ್ರೊಡ್ಯೂಸ್ ಮಾಡಿ.
ನೀನೇ ಮಾಡ್ಬೋದಿತ್ತಲ್ವಾ?
ಇಲ್ಲ ಸರ್, ಈಗಾಗಲೇ ನಾನು ಎರಡು ಪ್ರಾಜೆಕ್ಟು ತಗೊಂಡ್ಬಿಟ್ಟಿದ್ದೀನಿ. ಹಂಗಾಗಿ ನನ್ನ ಕಡೆ ಆಗಲ್ಲ ಅಂತೇಳಿ ನಿಮ್ಗೆ ಕಳಿಸ್ತಾ ಇರೋದು ನಾನು. ಇಲ್ಲ ನಾನೇ ಮಾಡ್ತಾ ಇದ್ದೆ.
ಸರಿ, ಹುಡುಗರನ್ನ ಕಳಿಸು, ಸ್ಟೋರಿ ಏನಂತ ಕೇಳ್ಬಿಟ್ಟು ನಾನು ತಿರ್ಗಾ ಫೋನ್ ಮಾಡ್ತೀನಿ.
ಓಕೆ, ಹಂಗಂದ್ರೆ ಸರಿ, ಕಳಿಸ್ತೀನಿ ನೋಡಿ ಸರ್. ನಮಸ್ಕಾರ.
ಯಾರಪ್ಪ ನೀವು?
ಸರ್, ಅದೇ ಫೋನಲ್ಲಿ ಮಾತಾಡ್ತಾರೆ short film ಅಂತ, ನಾವೇ ಸರ್.
ಓ, ನಮಸ್ಕಾರ.
ಹಾಂ ಹಾಂ, ಹೌದು ಸರ್, ಹೌದು ಸರ್.
ಬನ್ನಿ ಕೂತ್ಕೊಳ್ಳಿ.
ಏ, ಇಲ್ಲ ಇಲ್ಲ, ಪರವಾಗಿಲ್ಲ ಬಿಡಿ ಸರ್, ಪರವಾಗಿಲ್ಲ, ಬರೋಣ.
ಸರಿ, ಈಗ ಇಲ್ಲ ಬೇಡ, ಆಫೀಸಲ್ಲಿ ಮಾತಾಡೋಣ.
ಹಾಂ, ಓಕೆ ಸರ್.
ಸ್ಟೋರಿ ಚೆನ್ನಾಗಿದೆ ತಾನೆ?
ಹಾಂ, ಚೆನ್ನಾಗಿದೆ ಸರ್.
ಚೆನ್ನಾಗಿದ್ರೆ ಮಾತ್ರ ನಾವು ದುಡ್ಡು ಹಾಕೋದು.
ಹಾಂ, ಓಕೆ ಸರ್, ಚೆನ್ನಾಗಿದೆ ಸರ್.
ಸರಿ, ಆಫೀಸಲ್ಲಿ ನೋಡಪ್ಪ, ನನ್ ಕಡೆದಾಗ ಒಂದ್ ಮಾತು ಹೇಳ್ತೀನಿ. ನನಗ್ ಕಂಟೆಂಟ್ ಇಷ್ಟ ಆದ್ರೆ ಮಾತ್ರ ನಾನು ಬಜೆಟ್ ಹಾಕೋದು. ನಾನು ಇದುವರೆಗೂ ಮಾಡ್ಕೊಂಡ್ ಬಂದಿರೋ ಸಿನಿಮಾಗಳೆಲ್ಲ ಹಂಗೆ, ಎಲ್ಲೋ ಒಂದೇನೋ ಫ್ಲಾಪ್ ಆಗಿರ್ಬೋದು. ನೀವು ಆಮೇಲೆ ಅಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇಷ್ಟು ದುಡ್ಡು ಹಾಕ್ತಾರೆ ಅಷ್ಟು ಅದೆಲ್ಲ ಇಲ್ಲ. ಕಂಟೆಂಟ್ ಇಷ್ಟ ಆಯ್ತಾ, ನಾನು ಏನಾದ್ರೆ ಡಿಸೈಡ್ ಮಾರನೇ ದಿನ ನಿಮ್ಗೆ ಹೇಳ್ತೀನಿ. ನಿಮ್ಗೆ ಈ ಕಂಡೀಷನ್ ಓಕೆ ಅಂದ್ರೆ ಮಾತ್ರ ನನ್ನ ಕತೆ ಹೇಳಿ.
ಇಲ್ಲ ಸರ್, ಒಂದ್ ಸ್ವಲ್ಪ ಕೇಳ್ಬಿಡಿ ಸರ್, ನಾನು ಹೇಳ್ತೀನಿ.
ಹಾ.
ಸರ್, ಈಗ ನೀವೇ ಹೀರೋ ಅಂತ ತಿಳ್ಕೊಳ್ಳಿ ಸರ್.
ನಾನೇ ಯಾ ತಮಾಷೆ ಮಾಡ್ಬೇಡ. ನಿನ್ಗೆ ಯಾರಾದ್ರೂ ಗೊತ್ತಿರೋರು ಇದ್ರೆ ಹಾಕೋ, ಇಲ್ಲ ನಿನ್ ಫ್ರೆಂಡ್ ಅವನ ಪಕ್ಕದಲ್ಲಿ ಅವನ ಅವ್ರು ಹಾಕೋ.
ಸರ್, ವಿಲನ್ ಅಂತನಾದ್ರೂ ತಿಳ್ಕೊಳ್ಳಿ ಸರ್.
ಸರಿ ಹೇಳಪ್ಪ, ಸ್ಟೋರಿ ಹೇಳು.
ಹಾಂ ಸರ್, ವಿಲನ್. ಹಾಂ, ವಿಲನ್. ಓಕೆ ಸರ್, ಈಗ ನಾನೇ ಹೀರೋ ಅಂತ ಅನ್ಕೊಳ್ಳಿ ಸರ್. ಸೊ ಹೀರೋಗೊಬ್ಬ ಫ್ರೆಂಡ್ ಇದ್ದಾನೆ, ಫ್ರೆಂಡ್ ಇವ್ರೇನ ಅಂತ ಅನ್ಕೊಳ್ಳಿ ಸರ್. ಈಗ ಹೀರೋಗೆ ಒಬ್ಬ ಫ್ರೆಂಡ್ ಇದ್ದಾನೆ ಅಂಡ್ ಹೀರೋ ಫ್ಯಾಮಿಲಿ ಯಾರು ಇಲ್ಲ ಸರ್. ಸೊ ಆಕ್ಸಿಡೆಂಟ್ ಎಲ್ಲಾರು ಸತ್ತೋಗ್ಬಿಟ್ಟಿರ್ತಾರೆ. ಸೊ ಅವ್ರ ಅಕ್ಕನ ಮಗ ಒಬ್ನೇ ಇರ್ತಾನೆ ಸರ್, ಅವನು ಅವನಿಗೆ ಅಳಿಯ ಆಗ್ಬೇಕು. ಸೊ ಅವನಿಗೆ ಮಾತ್ ಬರ್ತಿರಲ್ಲ. ಸೊ ಹೀರೋಗೆ ತುಂಬಾ ದುಡ್ಡಿನ ಪ್ರಾಬ್ಲಮ್ಸ್ ಇರೋದ್ರಿಂದ ಅವನ್ ಬಾಯಿಗೆ ಬಾಯ್ ಬರೋ ತರ ನಾ ಆಪರೇಷನ್ ಮಾಡಿಸ್ಬೇಕು ಅನ್ನೋದು ತುಂಬಾ ಇರುತ್ತೆ ಸರ್.
ಹೌದು.
ಬಟ್ ಅವನಿಗೆ ದುಡ್ಡು ಇರಲ್ಲ.
ಇರಪ್ಪ, ಈ ಸ್ಟೋರಿ ಯಾವ್ದ್ರ ಬಗ್ಗೆ? One line story.
Sir, ಇದು ಆನ್ಲೈನ್ ಸ್ಟೋರ್ ಅಂದ್ರೆ ಡೂಪ್ಲಿಕೇಟ್ ಮಾಫಿಯಾ ಸರ್.
Yeah, you know we in here.
ಏಯ್, ಇರ ಇರ ಇರ, ಒಂದ್ ನಿಮಿಷ. ಈಗ ನೀನ್ ಹೇಳ್ದಲ್ಲ, ಓಕೆ, ಅದೆಲ್ಲ ಒಂದ್ ಸೈಡ್. ಅವ್ರು ಯಾಕೆ ಹೀರೋನ್ ಚೇಸ್ ಮಾಡ್ತಾರೆ? ಅದು ಕಾರಣ ಬೇಕಲ್ವಾ?
ಸರ್, ಈಗ ಯಾವ ತರ ಅಂದ್ರೆ ಹೀರೋನ್ ಹತ್ರ ಕೆಲವೊಂದಿಷ್ಟು ಡೈಮಂಡ್ಸ್ ಇರ್ತಾವ ಸರ್. ಸೊ ಮಾಫಿಯಾ ಕಡೆಯಿಂದ ಸೇಲ್ ಮಾಡ್ಲಿಕ್ಕೆ ಅಂತ ಡೂಪ್ಲಿಕೇಟ್ ನ ಬಾಂಬೆಯಿಂದ ತರಿಸ್ತಿರ್ತಾರೆ ಸರ್. ಸರ್, ಬಟ್ ಕೆಲವೊಂದಿಷ್ಟು ಒರಿಜಿನಲ್ಸ್ ಬಂದ್ಬಿಟ್ಟಿರ್ತಾರೆ ಸರ್. ಸೊ ಅವು ಇವನ್ಗೆ ಸೇಲ್ ಮಾಡ್ಲಿಕ್ಕೆ ಅಂತ ಕೊಟ್ಟಾಗ ಇವನ್ಗೂ ಕೂಡ ಅದು ಟೆಸ್ಟ್ ಮಾಡಿಸ್ತಾನೆ, ಒರಿಜಿನಲ್ ಅಂತ ಗೊತ್ತಾಗುತ್ತೆ ಸರ್ ಇವನ್ಗೂ ಕೂಡ. ಸೊ ಆ ಕಾರಣದಿಂದ ಆ ಡೈಮಂಡ್ಗೋಸ್ಕರ ಅವನು ಚೇಂಜ್ ಮಾಡ್ತಿರ್ತಾರೆ ಸರ್ ಅವರು. Okay sir.
ಅವ್ನು ಹೊಡ್ಯಕ್ ಬಂದಿರೋದು ನಾವು, ನೀನ್ ದೂರ ಸೇರ್ತೀಯಲ್ಲ.
ಸೌಂಡ್ ಮಾಡ್ಕೊಂಡಾದ್ರು ಬಾ ಗುರು.
ಏನಾಯ್ತು ಮಚಾ? ಬಾ ಇಲ್ಲಿ ಬಾ.
ಸಪೋರ್ಟ್ ಎಲ್ಲೋ? ಮೂರೊತ್ತು ನಶೆ ಎಲ್ಲ ಇರ್ತೀಯಲ್ಲೋ.
ನಾನು ಬಂದೆ.
ಹೋಗೋ ಗುರು, ಇನ್ನೊಂದು ಪೆಗ್ ಹಾಕು ನೀನು. ಏ ಹೋಗ್ಬಿ, ನಂದ ನನಗಾಗೈತಿ. ಎಲ್ಲಿಗೆ ಹೋಗಿದ್ದೆ ಬೆಳಗ್ಗೆಯಿಂದ?
ಇವತ್ತು ಪಾಪಣ್ಣ ಬರ್ತಡೆ ಅಲ್ವಾ?
ಇದ್ರೆ ಅವನಿಂಗ್ ಕರ್ತಿದ್ನಾ? ನೀನ್ ಹೋಗದೆ ಇದ್ರೆ ಅವ್ನು ಬರ್ತಡೆ ನಡಲ್ವಾ? ಗಿಫ್ಟ್ ಏನಾದರೂ ಕೊಟ್ಟಿಯಾ? ಟೀ ಕುಡಿಯೋಕೆ ಕಾಸಿರಲ್ಲ ನಿನ್ನ ಹತ್ರ. ಡೈರೆಕ್ಟಾಗಿ ಪಾರ್ಟಿ ಕೇಳಿದೀಯಾ, ಅಲ್ಲೇ ಕುಡ್ದಿದೀಯಾ, ಮನೆಗೆ ಬೇರೆ ತಂದಿದೀಯಾ. ಥೋ.
ಇಲ್ಲ ಮಚ್ಚ.
ಏನಿಲ್ಲ, ನೀನೊಬ್ಬ ಅನಾಥ ಅನ್ನುವ ತಲೆಯಲ್ಲಿ ಇಲ್ವಾ? ಮನೆಯವರು ಆಕ್ಸಿಡೆಂಟ್ ಅಲ್ಲಿ ಸತ್ತೋದ್ರು. ನಾವು ನಾಲ್ಕು ಜನರಾಗಿ ದುಡಿಬೇಕು, ದುಡ್ಡು ಇಟ್ಕೋಬೇಕು, ಸೆಟ್ಲ್ ಆಗ್ಬೇಕನ್ನೋದಿಲ್ವಾ ತಲೆಯಲ್ಲಿ? ಇದ್ದಿದ್ದವನೊಬ್ಬ ಈಗ ಅವನು ಕಳ್ದೋಗಿದ್ದಾನೆ. ನೀ ಸರಿಗಿದ್ದಿದ್ರೆ ಇದೆಲ್ಲ ಯಾಕಾಗ್ತಿತ್ತು? ಈಗೇನ್ ಮಾಡೋಣ? ಕಂಪ್ಲೇಂಟ್ ಕೊಡೋಣವಾ?
ಏ ಬೇಡ ಬೇಡ, ಈಗಾಗಲೇ ತುಂಬ ಸಲ ನನ್ನ ಹೆಸರು ಸ್ಟೇಷನ್ಗೆ ಹೋಗಿದೆ. ಮತ್ತೆ ಇದನ್ನು ಹೋದರೆ ನಮ್ಮ ಮೇಲೆ ಕೇಸ್ ಉಲ್ಟಾ ಆಗಿ ಇಬ್ಬರನ್ನು ಬೆಂಡೆತ್ತಾರೆ.
ಈಗೇನ್ ಮಾಡೋದು?
ಬೆಳಿಗ್ಗೆವರೆಗೂ ಕಾಯುವ, ಬಂದರೆ ಬರ್ಬೋದು. ಮೊನ್ನೆ ಹೀಗೆ ಹೋಗಿದ್ದ, ಬೆಳಿಗ್ಗೆ ಬಂದಿದ್ದ.
ಅವನ್ ದಾರಿ ತಪ್ಪು ಹೋಗಿದ್ರೆ ಯಾರನ್ನಾದ್ರೂ ಕೇಳಿ ಬರ್ಬೇಕಂದ್ರೆ ಅವನಿಗೆ ಮಾತು ಬರಲ್ಲ ಗುರು.
ಅಯ್ಯೋ. ಬೈ.
ಎಲ್ಲಿ ಹೋತಿಯಪ್ಪ ನೀನು? ಎಲ್ಲಿ ಹೋತ? ಏಯ್, ಎಲ್ಲಿಗೆ ಹೋಗಿದ್ದೆಲೆ? ಎಲ್ಲಿಗೆ ಹೋಗಿದ್ದೆಲೇ? ಮಾತಾಡಲೇ. ಏ, ಎದಕ್ಕೆ ಎದಕ್ಕ ಇಷ್ಟು ನಾಟಕ ಮಾಡ್ತಾನಾಗ? ಏನು ಬೇಕು? ಹಾಂ, ಹಿಮಾಲ್ ತಿಂತೆ. ಅದೊಂದು ಚಾಕ್ಲೇಟ್ ಕೋಣ. ಎಲ್ಲಿಗೆ ಹೋಗಿದ್ದೆ? ಎಲ್ಲಿಗೆ?
ಯಾರು ಕರ್ಕೊಂಡೋಗಿದ್ರು?
ಅವ್ನು ನೋಡೆ ನೀ ಯಾರಂತಂದು ನೋಡೆ ಬಾ. ಇಲ್ಲಿ ಕರ್ಕೊಂಬಂದಿದ್ನಾ? ಇಲ್ಲಿಗೆ ಇಲ್ಲಿ ಅದಕ್ಕೆ ಏನ್ ಮಾಡಿದ್ನಲ್ಲ ಕರ್ಕೊಂಬಂದು? ಬಾತ್ರೂಮ್. ಮತ್ತೇನ್ ಮಾಡಿದ್ನ?
ಡೈಮಂಡ್.
ಸರ್, ಇವನ ಹೆಸರು ಪಿಜ್ಜಾ ಬಾಬು ಅಂತ. ಶಿವಪೇಟೆಯಲ್ಲಿ ಡೂಪ್ಲಿಕೇಟಿಂಗ್ ಮಾರ್ಕೆಟಿಂಗ್ ಮಾಡ್ಕೊಂಡಿರ್ತಾನೆ ಸರ್. ಒರಿಜಿನಲ್ಗೆ ತಲೆ ಹೊಡಿಯೋಗೆ ಡೂಪ್ಲಿಕೇಟ್ನ ರೆಡಿ ಮಾಡಿಸ್ತಾನೆ ಸರ್. ಇವನಿಗೆ ಮನೆಯವರು ಅಂತ ಯಾರು ಇಲ್ಲ ಸರ್. ತನ್ನ ಹತ್ರ ಕೆಲಸ ಮಾಡ್ತಿರೋ ಹುಡುಗರನ್ನೇ ನಂಬಿ ಅವ್ರ ಕೈಲೇ ಮಾರ್ಕೆಟಿಂಗ್ನ ನಡೆಸ್ತಾ ಇದ್ದಾನೆ ಸರ್. ಕೆಲಸ ಕರೆಕ್ಟ್ ಆಗಿದ್ರೆ ಮನುಷ್ಯ ಕೂಡ ಕರೆಕ್ಟ್ ಆಗಿರ್ತಾನೆ ಸರ್. ಬಟ್ ಯಾರಾದ್ರೂ ನಂಬಿಕೆ ದ್ರೋಹ ಮಾಡಿದ್ರೆ ಅವ್ರಿಗೋಸ್ಕರನೇ ಒಂದಿನ ಮುಂಚೆನೆ ಗೋರಿ ತೋಡಿಸಿ ಡೇಟ್ ಹಾಕ್ಸಿರ್ತಾನೆ ಸರ್. ಕೈಯಲ್ಲಿ ಟೂಲ್ ಇದ್ರೆ ಸಾಕು, ತೋಳ್ಬಲ ಏನಕ್ ಬೇಕು ಅನ್ನೋ ಮನುಷ್ಯ ಸರ್ ಇವರು. ಇನ್ನ ಇವನ ಹತ್ರ ಇರೋ ಹುಡುಗರು ಇನ್ನೂ ಭಯಂಕರ ಸರ್. ಒಂದ್ ಹೊತ್ತು ಊಟ ಹಾಕಿ ನೈಟ್ ಫುಲ್ ಟೈಟ್ ಮಾಡಿಸಿದ್ರೆ ಸಾಕು, ನೀವು ಯಾರನ್ನ ಬೆರಳು ಮಾಡಿ ತೋರಿಸ್ತಿರೋ ಅವ್ರ ತಲೆನ ನಿಂತ ಜಾಗದಲ್ಲೇ ಹಾರಿಸ್ತಾರೆ. ಅದರಲ್ಲಿ ಇಡ್ಲಿ ಬಂಡಿ ಗಣಿ ಅಂತ ಒಬ್ಬ ಸರ್. ಪಿಜ್ಜಾ ಬಾಬುನ ಹತ್ರ ತುಂಬಾ ಜನ ಹುಡುಗರಿದ್ದಾರೆ ಸರ್. ಬಟ್ ಅದರಲ್ಲಿ ಹೆಸರು ಮಾಡಿದವರು ಅಂತ ಹೇಳಿದ್ರೆ ಇಡ್ಲಿ ಬಂಡಿ ಗಣಿ ಮತ್ತೆ ಸ್ವಿಮ್ಮಿಂಗ್ ಪೂಲ್ ಭರತ್ ಸರ್. ಗಣಿಗೆ ಹೋಟ್ಲ್ ಮಾಡ್ಬೇಕು ಅನ್ನೋ ಆಸೆ ತುಂಬಾನೇ ಇರುತ್ತೆ ಸರ್. ಬಟ್ ಪರಿಸ್ಥಿತಿ ಪ್ರಕಾರ ಅವನು ಜೀವನಕ್ಕೆ ದೇವಸ್ಥಾನದಲ್ಲಿ ಕಾಯಿ ಹೊಡ್ಕೊಂಡಿರ್ತಾನೆ ಸರ್. ಒಂದಿನ ದೇವ್ರ ಹತ್ರ ಕೆಲಸ ಕೇಳ್ತಾನೆ ಸರ್. ಬಟ್ ದೇವರು ತನ್ನ ಕೆಲಸನೇ ಬಿಟ್ಕೊಡ್ತಾನೆ. ಅಂದ್ರೆ ಅವ್ನ್ ಸಕ್ಸಸ್ ಆದ ಅಂತಲ್ಲ ಸರ್, ಹೋಗೋ ದಾರಿ ನಿಯತ್ತಾಗಿದ್ರು ಓಡೋ ಟೈಮ್ ನಿಯತ್ತಾಗಿರ್ಬೇಕಲ್ವಾ? ಬದುಕನ್ನ ಕಟ್ಕೋಬೇಕು ಅನ್ನೋ ಒಂದ್ ಕನಸು ರಕ್ತದ ಹಾಸಿಗೆ ಮೇಲೆ ಮಲಗೋ ಹಾಗಾಯ್ತು.
ಇವ್ರುಗಳ ಮೇಲೆ ಸುಮಾರು ಕೇಸಸ್ ಇರ್ತವೆ ಸರ್. ಅದರಲ್ಲಿ ಇದು ಕೂಡ ಒಂದು. ಭರತಂಗೆ ಯಾರೋ ದುಡ್ಡು ಕೊಡಬೇಕಾಗಿತ್ತು. ಗಣಿಗೂ ಸಾಲದ ಚಿಂತೆ ತುಂಬಾನೇ ಇತ್ತು. ಹಾಗಾಗಿ ಅವನ್ನ ಕರ್ಕೊಂಡು ಬಂದು ಬೇಜಾನ್ ಹಿಂಸೆ ಇಟ್ಟಿರ್ತಾರೆ ಸರ್. ಮಕ್ಕಳ ಕೈಯಲ್ಲಿ ಪೆನ್ ಹಿಡಿಸದೆ ಹೋದ್ರೆ ಮುಂದೆ ಕತ್ತಿ ಹಿಡಿಯೋ ಪರಿಸ್ಥಿತಿ ಕೂಡ ಬರ್ಬೋದು ಸರ್. ಗಣಿ ಬದುಕಲ್ಲೂ ಆಗಿದ್ದು ಅದೇ sir.
With a sinner's grin. Every loud laugh pulls us back again. We're getting rowdy under neon skies. Whiskey moons and our eyes. Turn it up louder. Now let the back road shake. Ain't no rule we ain't ready to break. Yeah, we're getting rowdy. Tailgate slam and the bonfire's burning. Every wild heart's got a song still turning. Dirt on our hands, but
ಇನ್ನು ಪಿಜ್ಜಾ ಬಾಬು ರೆಡಿ ಮಾಡಿಸಿರೋ ಫೇಕ್ ಗೋಲ್ಡ್ ಆಗಿರಲಿ, ಫೇಕ್ ಡೈಮಂಡ್ ಆಗಿರಲಿ, ಅದು ಯಾವುದೇ ಪ್ರಾಡಕ್ಟ್ ಆದರೂ ಕೂಡ ಅದನ್ನ ಜನಗಳಿಗೆ ಒರಿಜಿನಲ್ ಅಂತ ನಂಬಿಸಿ ಸೇಲ್ ಮಾಡ್ತಾ ಇರ್ತಾನೆ ಸರ್ ಈ ಸೇಟು.
ಏ ಗೋಪಾಲ್, ಬರ್ಲಿಲ್ಲಲ್ಲೋ ಬ್ಯಾಲೆನ್ಸು?
ಇವನು ಸಸ್ತಾ ಸೇಟು. ಕಸ್ಟಮರ್ರೇ ದೇವರು ಅನ್ಕೊಂಡು ಬದುಕ್ತಾ ಇದ್ದಾನೆ. ಬಟ್ ಕಸ್ಟಮರ್ರೇ ಇವನಿಗೆ ಪ್ರಾಬ್ಲಮ್ಸ್ ಆಗ್ಬಿಟ್ಟಿದ್ದಾರೆ. ಯಾರಾದರೂ ದುಡ್ಡು ಕೊಡ್ಲಿಲ್ಲ ಅಂದ್ರೆ,
ಅಣ್ಣ, ಇನ್ನೊಂದು ವಾರ ಅಣ್ಣ, ಕೊಡ್ತೀನಿ. ನಿಮ್ಮ ಮನಿ ಹೊರಗಿದೆ, ನೀ ಬಾರಪ್ಪ. ರಮೇಶ, ಮತ್ತೆ ದೀಪಾವಳಿ ಅಮೌಂಟ್ ಕೊಡ್ತೀಯನಪ್ಪ?
ಕೊಡ್ತೀನಣ್ಣ, ಸ್ವಲ್ಪ ಪ್ರಾಬ್ಲಮ್ಸ್ ಇದಾವೆ.
3 ವರ್ಷ ಆಯ್ತು ಕೊಟ್ಟು, ಇನ್ನ ಬ್ಯಾಲೆನ್ಸ್ ಬರ್ಲಿಲ್ಲ ಅಂದ್ರೆ ಹೇಗೋ?
ಕೊಡ್ತನಣ್ಣ, ನನ್ನ ಪ್ರಾಬ್ಲಮ್ ಸ್ವಲ್ಪ ಅರ್ಥ ಮಾಡ್ಕೊಣ. ಎಲ್ಲಿಗಾರ ಹೋಗ್ ನೀನು.
ಏಯ್, ಯಾ ಶಂಟ ಪ್ರಾಬ್ಲಮ್?
ಸರಿ, ಮಾಫಿಯಾದಲ್ಲಿ ಈ ಇಡ್ಲಿ ಬಂಡಿ ಗಣಿ ಒಂಥರ ಪಾರಿವಾಳ ಥರ ಸರ್. ಪಿಜ್ಜಾ ಬಾಬು ತರಿಸ್ತಿದ್ದಂಥ ಫೇಕ್ ಪ್ರಾಡಕ್ಟ್ಗಳನ್ನ ಈ ಗಣಿ ಸೇಟುನ ಹತ್ರ ಬಂದು ಸೇಲ್ ಮಾಡ್ತಿದ್ದ ಸರ್. ನಮ್ಮ ಸೇಟುಗೆ ಗುಟ್ಕಾ ಅಂದರೆ ತುಂಬಾನೇ ಇಷ್ಟ ಸರ್. ಗುಟ್ಕಾ ತಿಂದು ತಿಂದು ಸೇಟುನ್ ಹಲ್ಲು ನೋವು ಪೈಕಿನಿ ಕಲ್ಲಾಗಿದ್ದು ಸರ್. ಇವ್ರುಗಳ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಹೀರೋ ಕಡೆ ಬರೋದೇ ಮರ್ತೆ ಸರ್. ಸರ್, ಸಪೋಟ ಕಿಡ್ನಾಪ್ ಆಗಿರೋ ಪ್ಲೇಸಿಂದ ಸ್ವಲ್ಪ ದೂರದಲ್ಲಿ ಈ ಸೇಟೊಂದು ಜ್ಯುವೆಲರಿ ಶಾಪ್ ಇರುತ್ತೆ ಸರ್. ಅದರಲ್ಲಿ ಒಂದು CCTV ಇರುತ್ತೆ ಸರ್. ಅದನ್ನು ಹೀರೋ ಅಬ್ಸರ್ವ್ ಮಾಡಿ ಆ CCTVಯಿಂದನಾದರೂ ಕಿಡ್ನಾಪ್ ಮಾಡಿರೋದು ಯಾರು ಅಂತ ಗೊತ್ತಾಗುತ್ತೆ ಅಂತ ಸೇಟುನ ಕಾಂಟ್ಯಾಕ್ಟ್ ಮಾಡ್ತಾನೆ ಸರ್.
ಹಲೋ.
ಸರ್, ಜ್ಯುವೆಲರಿ ಶಾಪಾ?
ಹಾ, ಹೌದು, ಹೇಳಿ.
ಸರ್, ನಾವು ನಿಮ್ಮ ಶಾಪ್ ಆಪೋಸಿಟ್ ಮನೆಯವರು ಮಾತಾಡ್ತಿರೋದು.
ಹಾ, ಹೇಳಿ.
ಹಾಂ ಸರ್, ಅದು ಏನಿಲ್ಲ, ಒಂದು ಸ್ವಲ್ಪ.
ಏನಿಲ್ಲ ಅಂದ್ರೆ ಆಡ್ಸಕ್ ಮಾಡ್ರಿ ಅಣ್ಣ ಫೋನ್.
ಅಯ್ಯೋ, ಅದು ಹಾಗಲ್ಲ ಸರ್.
ಮತ್ತಿನ್ ಹೆಂಗೆ?
ಸರ್, ಒಂದು ನಿಮಿಷ ನನಗೂ ಮಾತಾಡೋದಕ್ಕೆ ಬಿಡಿ. ನಿಮ್ಮ ಶಾಪಲ್ಲಿ ಒಂದು CCTV ಇದೆಯಲ್ಲ?
ಹಾ, ಇದೆ.
ಆ CCTVಲಿ ನಿನ್ನೆ ಯಾರ್ಯಾರು ಬಂದಿದ್ರು ಅಂತ ಸ್ವಲ್ಪ ಇನ್ಫಾರ್ಮೇಷನ್ ಬೇಕಿತ್ತಲ್ಲ ಸರ್.
ಹಂಗೆಲ್ಲ ಕೊಡಕ್ಕಾಗಲ್ಲಪ್ಪ.
ಸರ್, ಅಮೌಂಟ್ ಬೇಕಿದ್ರೆ ಕೇಳಿ ಸರ್, ಕೊಡ್ತೀನಿ, ಇಲ್ಲ ಅನ್ಬೇಡಿ ಸರ್, ಪ್ಲೀಸ್. ಸ್ವಲ್ಪ ಎಮರ್ಜೆನ್ಸಿ ಇದೆ ಸರ್, ಸೊ ಹಾಗಾಗಿ ಕೇಳಿದೆ.
ದುಡ್ಡಿದ್ರೆ ಆಗುತ್ತೆ, ಬಾ ಬಾ, ಕಳಿಸ್ಕೊಡು.
ಓಕೆ ಸರ್, ನಮ್ಮ ಹುಡುಗ ಬರ್ತಾನೆ ನೋಡಿ ಸರ್ ಈಗ.
ಆಯ್ತಾಯ್ತು, ಕಳ್ಸ್.
Okay sir, okay sir. So CCTV footage ಅಲ್ಲಿ ಪಿಜ್ಜಾ ಬಾಬು ಸಿಕ್ಬಿಡ್ತಾನೆ ಸರ್. ಸೊ ಸಿಕ್ಬಿದ್ದಾಗ ಪಿಜ್ಜಾ ಬಾಬುನ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಪಿಜ್ಜಾ ಬಾಬು ಇರುವಂತ ಪ್ಲೇಸ್ಗೆ ನಮ್ಮ ಹೀರೋ ಹೋಗ್ತಾನೆ ಸರ್.
ಇವತ್ತೆಷ್ಟೊತ್ತಿದ್ರು ನಮ್ಮ ಕೆಲಸ ಮುಗಿಬೇಕು. ತಗೋರಿ, 5 ಲಕ್ಷ ಐತಿ, ತಗೊಂಡು ಮಜಾ ಮಾಡ್ರಿ. ಒಟ್ಟು ನಮ್ಮ ಕೆಲಸ ಮುಗಿಬೇಕು, ಏನಾದರೂ ಮಾಡ್ರಿ.
ಓ, ಓಲ್ಡೆ ಓಲ್ಡೆ. ನನ್ನ ಹೆಸರು ಕೀರ್ತಿ ಅಂತ. ನಿಮ್ಮ ಶಿಷ್ಯ ಆದ್ರೆ ಕೇಳಿ ಹೇಳ್ತಾರೆ. ನೀವು ಹೇಳ್ದೆ ಕೇಳ್ದೆ ನಮ್ಮ ಹುಡುಗನ.
ಏಯ್!
ಯಾಕೆ ಗುರು, ಯಾಕ, ಏನು ಕಣ, ಏನಕ್ಕೆ?
ಅವನನ್ನು ಕಿಡ್ನಾಪ್ ಮಾಡಿದ್ದು ನಾನೇ. ಅವನ ಹತ್ರ ಡೈಮಂಡ್ ಇತ್ತು. ಅದು ಎಲ್ಲಿಂದ ಬಂತು, ಹೇಗೆ ಬಂತು, ಅದು ನನಗೆ ಗೊತ್ತಾಗಬೇಕು.
ನನಗೆ ಗೊತ್ತಿಲ್ಲ ಅಣ್ಣ.
ಎದ್ದಳ ಮೇಲೆ. ಅದು ನಿನ್ನ ಹತ್ರ ಇದೆ ಅನ್ನೋದು ನನಗೆ ಗೊತ್ತು. ಆದರೂ ನಿಂಗೊಂದು ಆಫರ್ ಕೊಡ್ತೀನಿ. ನೀನೇನಾದರೂ ಅದನ್ನು ನಂಗೆ ಕೊಟ್ಟರೆ ನಂದ್ರಲ್ಲಿ 50% ಶೇರ್ ನಾನು ನಿನಗೆ ಕೊಡ್ತೀನಿ. ನಿನ್ನ ಜೀವನನೇ ಸೆಟಲು. ಯೋಚನೆ ಮಾಡು.
ನನ್ನ ಹತ್ರ ಇದ್ರೆ ಕೊಡ್ಲಾ, ಇಲ್ಲದೆ ಇದ್ರೆ ಕೊಡ್ಲಾ ನಾನು?
ಏ, ಪದೇ ಪದೇ ಅದನ್ನ ಹೇಳ್ಬೇಡ ಕಣೋ. ನಿನ್ನ ಹತ್ರ ಇದೆ ಅನ್ನೋದು ನನಗೆ ಗೊತ್ತು.
ಹೇಗೆ ಹೇಳಿ ಗುರು ನಿಂಗೆ ಗುರು?
ಹಲೋ, ಹಾಕೊಳ್ರ ಇವನ್ನ. ಹಾಕೊಂಡು ಬನ್ರೋ.
ಸೊ ಅಲ್ಲಿಂದ ಓಡ್ ಬಂದ್ಮೇಲೆ ಸರ್, ಮನೆಗ್ ಬಂದ್ಮೇಲೆ ತುಂಬಾನೇ ಸುಸ್ತಾಗಿರ್ತಾನೆ ಹೀರೋ. ಸೊ ಹಾಗಾಗಿ ಅದನ್ನೆಲ್ಲ ಮರಿಬೇಕು ಅಂತ ಹೇಳ್ಬಿಟ್ಟು ಎಣ್ಣೆ ಹೊಡೆದು ಮತ್ತೆ ಮಲಗ್ ಬಿಡ್ತಾನೆ. ಸೊ ಮತ್ತೆ ಬೆಳಗ್ಗೆ ಎದ್ ನೋಡ್ತಾನೆ, ಸಪೋಟ ಇರಲ್ಲ ಸಾರ್. ಮತ್ತೆ ಪಿಜ್ಜಾ ಬಾಬು ಅವನು ಕಿಡ್ನಾಪ್ ಮಾಡ್ಬಿಟ್ಟಿರ್ತಾನೆ, ಹೌದಾ? ಹಾ, ಕಿಡ್ನಾಪ್ ಮಾಡ್ಬಿಟ್ಟಿರ್ತಾನೆ ಪಿಜ್ಜಾ ಬಾಬು. ಸೊ ಅವನ್ನ ಒಂದ್ ರೂಮ್ ಅಲ್ಲಿ ಕೂಡ ಹಾಕಿರ್ತಾನೆ. ಈ ಕಡೆ ಹೀರೋಗೆ ಫೋನ್ ಬರುತ್ತೆ.
ಈ ತರ ಸಪೋರ್ಟನ್ನ ಕಿಡ್ನಾಪ್ ಮಾಡಿದ್ದು ನಾನೇ, ಅವ್ನು ನಿನಗೆ ಬೇಕು ಅಂತ ಹೇಳಿದ್ರೆ ನಾನು ಹೇಳಿರೋ ಜಾಗಕ್ಕೆ ಬಾ ಅಂತ ಆರ್ಡರ್ ಮಾಡ್ತಾನೆ. ಸೊ ಹೀರೋ ಹೋಗ್ಬೇಕಾಗಿ ಬರುತ್ತೆ. ಫ್ರೆಂಡ್ ಕಾಲ್ ಮಾಡಿದ್ರೆ ಫ್ರೆಂಡು ಬೇರೆ ಕೆಲಸದಲ್ಲಿ ಬಿಸಿ ಇರ್ತಾನೆ, ಫೋನ್ ಪಿಕ್ ಮಾಡಲ್ಲ. ಹೀರೋಗೆ ಬೇರೆ ಆಪ್ಷನ್ ಇಲ್ಲದೆ ಹೋಗ್ತಾನೆ ಸರ್ ಹೀರೋ ಅಲ್ಲಿಗೆ. ಸೊ ಹೀರೋ ಅಲ್ಲಿಗೆ ಹೋದಾಗ ಒಂದು ಫೈಟ್ ಸೀನ್ ಸರ್.
ಇದೇ ಕೊನೆ ಚಾನ್ಸ್, ಕೊಟ್ಬಿಡು. ಶಾಮಣ್ಣಂಗೆ ಹೇಳೋ ಗುಂಡಿ ತೋಡೋಕ್ಕೆ ಹೆಣನ ಅಲಂಕಾರ ಮಾಡ್ತಾ ಇದೀವಿ ಅಂತ. ಇನ್ನೇನು ಬರ್ತೀವಿ.
To distant shore. X marks the spot where the brave hearts go. Through the wind and the undertow. Silver gleams and shadows rot. Glory lies where X marks the spot.
छोड़ दो जी.
Distant shore.